ಏಕಲವ್ಯ ಕೇಳ್ಬೇಕು, ಕತಿ ಹೇಳತ್ತ ಕೇಳೋದು. ಬಾಲಕನ ಹೆಸರು ಏಕಲವ್ಯ. ಆತನಿಗೆ ಒಂದು ದೊಡ್ಡ ಆಸೆ ಇತ್ತ. ಏನಪ್ಪಾ ಅಂತಂದ್ರ, ನಿಮಗೆ ಹೆಂಗ ಅಕ್ಷರಾಭ್ಯಾಸ ಮಾಡುವ ಒಂದು ಆಸೆ ಐತೋ, ಆ ಬಾಲಕನಿಗೆ ಬಿಲ್ ವಿದ್ಯೆಯನ್ನ ಕಲಿಯುವಂತ ಒಂದು ಆಸೆ ಇತ್ತು. ಹಂಗಾರ ಹಿಂದಿನ ಕಾಲದೊಳಗ ಬಿಲ್ ವಿದ್ಯೆಯನ್ನ ಕೇವಲ ರಾಜಕುಮಾರರ ಮಕ್ಕಳಿಗೆ ಮಾತ್ರ ಹೇಳ್ಕೊಡ್ತಿದ್ರು. ಯಾರಿಗೆ ಹೇಳ್ಕೊಡ್ತಿದ್ರ? ರಾಜಕುಮಾರರ ಮಕ್ಕಳಿಗೆ ಮಾತ್ರ ಬಿಲ್ ವಿದ್ಯೆಯನ್ನ ಹೇಳ್ಕೊಡ್ತಿದ್ರು. ಬಾಲಕ ಏಕಲವ್ಯ ಗುರು ದ್ರೋಣಾಚಾರ್ಯ ತಕ ಹೋದ. ನೀವು ಅವನ ನೋಡ್ರಿ, ನಂದೇನ್ ಕೇಳ್ಬೇಡ್ರಿ, ಅವ್ನು ಬರ್ತಾನ, ಸಾಲಿಗೆ ಬರತ್ತಾನ ಅಂತಂದ್ರ ಅವರ ಗುರುಗಳು ದ್ರೋಣಾಚಾರ್ಯರ ತಕ, ಗುರುಗಳೇ ನನಗೆ ಬಿಲ್ ವಿದ್ಯೆಯನ್ನ ಹೇಳಿಕೊಡಿ. ಈಗ ನಂಗೆ ನಿಮ್ಮ ಮನಿ ಮನಿ ಹೋಗಿ ಕರೆದು ಸಾಲಿ ಕಲ್ಸೋದಿದ್ರಕ್ಕಿಲ್ಲ ಅವಾಗ. ಅವಾಗ ಗುರುಗಳನ್ನ ಹುಡುಕ್ಯಾಡ್ಕೊತ ಹೋಗಿ ಅವ್ರ ಕಾಲು ಬಿದ್ದು ನಮಸ್ಕರಿಸಿ ಆ ಗುರುಗಳ ಕಡೆಯಿಂದನ ನಾವು ವಿದ್ಯೆಯನ್ನ ಪಡಿಬೇಕಾಗಿತ್ತು. ಈಗಿಲ್ಲ ಆ ಸಿಸ್ಟಮ್. ಆ ಸಿಸ್ಟಮ್ ಇದ್ರೆ ನೀವೆಲ್ಲರೂ ಶೈನರ್ ಹಾಕಿದ್ರಿ, ಏಕಲವ್ಯಗಳು ಹಾಕಿದ್ರಿ ನೀವೆಲ್ಲರೂ. ಹಂಗಾರೆ ಏಕಲವ್ಯ ಗುರು ದ್ರೋಣಾಚಾರ್ಯ ತಕ್ಕ ಹೋಗಿ ನಮಸ್ಕರಿಸಿ, ನನಗೆ ಬಿಲ್ ವಿದ್ಯೆಯನ್ನ ಹೇಳ್ಕೊಡ್ರಿ ಅಂತ ನಾವು ಅಂದ ಕೂಡಲೇ ದ್ರೋಣಾಚಾರ್ಯ ಅವಂಗೊಂದು ಮಾತು ಹೇಳ್ರಿ, ಕಂದ ನಿನಗೆ ನನಗೆ ಹೇಳ್ಕೊಡೋ ಆಸೆ ಐತಿ, ನಿನಗೆ ಕಲಿಯೋ ಆಸೆಯನ್ನು ನೋಡಿ ನನಗೆ ಏನಾಗೈತಿ, ಬಹಳ ಆನಂದ ಆಗೈತಿ. ಆದ್ರೆ ಏನು ಮಾಡೋದು, ನಾನು ಬರೇ ರಾಜಕುಮಾರರ ಮಕ್ಕಳಿಗೆ ಮಾತ್ರ ಬಿಲ್ ವಿದ್ಯೆಯನ್ನ ಹೇಳ್ಕೊಡ್ಬೇಕು. ಅದಕ್ಕೆ ತಪ್ಪು ತಿಳಿಬೇಡ ಪುಟ್ಟ, ನಾನು ನಿನಗೆ ಬಿಲ್ ವಿದ್ಯೆಯನ್ನ ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ರ ಅವ್ರು. ಅವಾಗ ಮಗುವಿಗೆ ಏನಾಗಿರ್ಬೇಕು, ಮಾನಸಿಕ ಆತವ. ಆದ್ರ ಧೈರ್ಯಗೆಡ್ಲೇ ಇಲ್ಲ ಅವ, ಜಿಗುಪ್ಸೆ ಹೊಂದ್ಲಿಲ್ಲ. ಅಥವಾ ನಾ ಏನಪ್ಪ ನನ್ ಗುರುಗಳು ಕಲ್ಸುಲ್ಲ ಅಂದ್ರು ನಾ ಏನೇನು ಕಲಿಯುದಿಲ್ಲ ಅನ್ಲಿಲ್ಲ ಅವ. ಮುಂದೆ ಏನು ಮಾಡಿಪ್ಪ ಅಂತಂದ್ರ, ಹಂಗಾರ ಮನುಷ್ಯನೊಳಗ ಗುರುಗಳ ಮೂರ್ತಿಯನ್ನು ಮಾಡ್ಕೊಂಡವ ಗುರು ದ್ರೋಣಾಚಾರ್ಯರದು. ಇರ್ಲ ಅದು ಕಣ್ಣು ತೋ ನಮ್ಮ ದ್ರೋಣಾಚಾರ್ಯರ ಮೂರ್ತಿಯನ್ನು ಮಾಡಿದ್ರು. ಗುರು ದ್ರೋಣಾಚಾರ್ಯರ ಮೂರ್ತಿಯನ್ನು ಮಣ್ಣಿನ್ಯಾಗ ಕಾಡಿನೊಳಗ ಆ ಬಾಲಕ ಮಾಡಿಟ್ಕೊಂಡ ದಿನಾಲು ಆ ಗುರುಗಳ ಮೂರ್ತಿಗೆ ನಮಸ್ಕಾರ ಮಾಡ್ತಿದ್ದವ. ಯಾರ?
ಯಾರ?
ನಮಸ್ಕಾರ ಮಾಡ್ತಿದ್ರ?
ಏಕಲವ್ಯ. ಬರ್ಬೇಕದು ಉತ್ತರ.
ಏಕಲವ್ಯ ಬರ್ಬೇಕಲ್ಲ ಮತ್ ಕತಿ ಹೇಳೋದ್ರ.
ಅಂದ್ರೆ ಕೇಳತ್ತಾರ ಅಂದಂಗ ನೀವು.
ಕತಿ ಹೇಳ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ಮಾಡ್ಕೊಂಡು ದಿನಾಲು ಬೆಳಗ್ಗೆ ಸ್ನಾನ ಮಾಡಿ ನಮಸ್ಕಾರ ಮಾಡೋದು, ಆ ಗುರುಗಳ ಮ್ಯಾಗ ಭಕ್ತಿ ಇಟ್ಕೇಸಿಂದ ಬಿಲ್ ವಿದ್ಯೆಯನ್ನ ಕಲಿಯುದು. ಅದು ದಿನ ಅವನ ಕಾಯಕ ಆತು. ದಿನಾಲು ಬಿಲ್ ವಿದ್ಯೆಯನ್ನ ಗುರುಗಳಿಗೆ ನಮಸ್ಕಾರ ಮಾಡೋದು, ಬಿಲ್ ವಿದ್ಯೆಯನ್ನು ಕಲ್ಕೋದು. ಇದನ್ನ ಮಾಡಿದ ಒಂದು ದಿನ ಹಿಂಗ ಬಹು ದಿನಗಳ ಪ್ರಾಕ್ಟೀಸ್ ನೋಡ್ರಿ. ನಾವು ಇದನ್ನ ಓದಂತೀರಿ, ನೀವು ಮುಂಜಾನೆ ಮಾತು ಬರುದಿಲ್ಲ ಅಂತೀರಿ ನೀವು, ಬರತೈತೆ ಅದು. Practice makes man perfect. ನೀವು ಹೆಂಗೆ ಅದನ್ನ ದಿನಾಲು ರೂಢಿ ಮಾಡ್ಕೋತೀರೋ ಹಂಗೆ ಪರ್ಫೆಕ್ಟ್ ಆಕ್ಕೀರಿ. ಓದಾಕ ಧೈರ್ಯ ಮಾಡ್ಬೇಕು. ಏಕಲವ್ಯ ಧೈರ್ಯ ಮಾಡಿದ, ಗುರುಗಳ ಮೂರ್ತಿಯನ್ನು ಮಾಡಿದ, ದಿನಾಲು ಪ್ರಾಕ್ಟೀಸ್ ಮಾಡಿದ. ಒಂದು ದಿನ ಇಲ್ಲಿ ಗುರುಗಳು ಬಿಲ್ ವಿದ್ಯೆಯನ್ನ ಹೇಳ್ಕೊಡ್ತಾ ಇದ್ರ. ಯಾರಿಗೆ? ಅರ್ಜುನನಿಗೆ. ಅರ್ಜುನನಿಗೆ ಬಿಲ್ ವಿದ್ಯೆಯನ್ನು ಹೇಳ್ಕೊಡುವಾಗ ಅಲ್ಲೆಲ್ಲ ನಾಯಿ ಎಲ್ಲ ಜೋರ್ ಬಗಳಾಕತ್ತು, ಬಾವು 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 ಅಂತ ಹೇಳಿ ಡಿಸ್ಟರ್ಬ್ ಮಾಡಾಕತ್ತು. ನೀವು ಒದರ್ತಿರ್ಲ, ಈ ಕತಿ ಹೇಳುವಾಗ ಯಾಕೆ ತರ ನೋಡ್ತಿರ್ಲ, ಹಂಗ ಅಲ್ಲಿ ಗುರು ದ್ರೋಣಾಚಾರ್ಯ ವಿದ್ಯೆಯನ್ನ ಹೇಳುವಾಗ ಅವೆಲ್ಲ ಡಿಸ್ಟರ್ಬ್ ಮಾಡಿದ್ವು, ತೊಂದರೆಯನ್ನು ಕೊಟ್ಟಾಗ ಅವಾಗ ಏನ್ ಮಾಡಿದ್ಪ ಅಂತಂದ್ರ, ಏಕಲವ್ಯ ಅಭ್ಯಾಸ ಮಾಡತ್ತಿದ್ದಲ್ಲಿ ಗುರುಗಳು ಹೇಳುದು ಅವನ ಕಿವಿ ಕೇಳತ್ತಿತ್ತು. ದೂರಿನಿಂದ ಎಲ್ಲೋ ಕಾಣದ ನಾಯಿಗಳಿಗೆ ಬಾಣವನ್ನು ಹೊಡೆದ. ಬಾಣವನ್ನು ಹೆಂಗ್ ಹೊಡೆದ? ನಾಯಿಗಳನ್ನು ಕೊಲ್ಲಲಿಲ್ಲ, ನಾಯಿಗಳ ಬಾಯಿ ಅಟ್ಟ ಪ್ಯಾಕ್ ಆಗ್ಬೇಕು ಹಿಂಗ ಹಂಗ ವಿದ್ಯೆಯನ್ನು ಕಲ್ಕೊಂಡವ್. ಹಂಗಾರ ಆ ವಿದ್ಯೆ ಹೆಸರು ಶಬ್ದವೇದಿ ವಿದ್ಯೆ. ಅದನ್ನ ಆವಾಗ ವಾವ್ ವಾವ್ ಅಂತಕ್ಕಂಥ ನಾಯಿ, ಅರ್ಜುನ್ ಇಲ್ಲೇ ಅದಾನು, ಎಲ್ಲೋ ನಾಯಿ ಬಗಳತ್ತಾವು, ನಾಯಿ ಶಬ್ದ ಹೆಂಗ್ ಗಪ್ಪಾತು ಅಂತ ತಿಳ್ಕೊಂಡ ದ್ರೋಣಾಚಾರ್ಯರು ತನ್ನ ಶಿಷ್ಯರೊಂದಿಗೆ ಅರ್ಜುನ, ಪಾಂಡವರು, ಕೌರವರ ಜೊತೆಗೆ ಎಲ್ಲಾರು ಕರ್ಕೊಂಡ ಆ ನಾಯಿ ಬಗಳು ಪ್ರದೇಶಕ್ಕೆ ಹೋದ್ರು. ಅಲ್ಲಿ ನಾಯಿ ಬಾಯಿ ಗಪ್ಪಾಗಿದ್ದು ಅಲ್ಲ. ಹಂಗಾರೆ ಈ ವಿದ್ಯೆಯನ್ನ ನಾನು ಅರ್ಜುನನಿಗಲ್ಲದೆ ಮತ್ತೆ ಯಾರಿಗೂ ಹೇಳಿಕೊಟ್ಟಿಲ್ಲ. ಅರ್ಜುನ್ ಒಬ್ಬ ಬಿಲ್ ವಿದ್ಯೆಯೊಳಗ ಆ ಶಬ್ದವೇದಿ ವಿದ್ಯೆಯನ್ನ ಕಲ್ತಿದ್ದ. ಹಂಗಾರೆ ಈ ನಾಯಿ ಶಬ್ದವನ್ನು ಗಪ್ ಮಾಡಿದಂತ ಆ ವ್ಯಕ್ತಿ ಯಾರು, ಆ ವಿದ್ಯಾರ್ಥಿ ಯಾರು, ಅಥವಾ ಮಗು ಯಾವುದು, ಆ ರಾಜ ಯಾವುದು ಹುಡುಕೊಂತ ಹೋದ್ರು. ಅಲ್ಲಿ ಗುರು ದ್ರೋಣಾಚಾರ್ಯರ ಒಂದು ಮೂರ್ತಿಯನ್ನು ಇಟ್ಕೊಂಡ ತದೇಕ ಚಿತ್ತದಿಂದ ಬಿಲ್ ವಿದ್ಯೆಯನ್ನ ಅಭ್ಯಾಸ ಮಾಡುತ್ತಿದ್ದ. ಅವಾಗ ಯಾರಪ್ಪ ನೀ ಕಾಡಿನ ಬಾಲಕ ಅಂತ ಕೇಳ್ರ ಅವ್ರು. ನಾ ಹಿಂಗ ಇಂಥವ್ರ ಮಗ, ನನ್ನ ಹೆಸರು ಏಕಲವ್ಯ ಅಂತ ಹೇಳ್ದ. ಹೌದು, ನಿನಗೆ ಈ ಬಿಲ್ ವಿದ್ಯೆಯನ್ನು ಯಾರು ಹೇಳ್ಕೊಟ್ರು ಅಂತಂದ್ರು. ಹಂಗಾರ ಅಲ್ಲಿ ಆ ಮೂರ್ತಿಯನ್ನು ತೋರಿಸಿದ. ಮೂರ್ತಿ ನೋಡಿ ಕಲ್ತಾವ. ಬಾಯಿಲೆ ನಾವಿಟ್ಟು ಹೋಗ್ಕೊಂಡ್ರು ನೀವು ಕಲಿವೈರಿ. ಅವ ಮೂರ್ತಿ ನೋಡಿ ಕಿಶಿಂದ ಏನು ಮಾಡಿದ? ಬಿಲ್ ವಿದ್ಯೆಯನ್ನು ಕಲ್ತ. ಕಲ್ತ ಕಿಶಿಂದ ಹೇಳ್ದ, ನಾ ದ್ರೋಣಾಚಾರ್ಯರ ಮೂರ್ತಿಯನ್ನು ಮನದೊಳಗೆ ಇಟ್ಕೊಂಡ ಭಕ್ತಿಲಿ ನಮಿಷ, ಆ ಗುರುಗಳಿಗೆ ನಮಿಷ, ಆ ವಿದ್ಯೆಯನ್ನು ಕಲ್ತನು ಅಂದ. ಅವಾಗ ಹೋಗಿ ಅರ್ಜುನ್ ಏನು ಮಾಡಿದ? ದ್ರೋಣಾಚಾರ್ಯನ ಪ್ರಶ್ನೆ ಮಾಡಿದ, ಗುರುಗಳೇ, ರಾಜಕುಮಾರರ ಮಕ್ಕಳಿಗೆ ಅಲ್ಲದೆ ಆ ಬೇಡನ ಮಕ್ಕಳಿಗೆ ನೀವು ಹೆಂಗೆ ಬಿಲ್ ವಿದ್ಯೆಯನ್ನು ಹೇಳ್ಕೊಟ್ರಿ ಅಂತಂದ. ನಾ ಕಲಿಸಿಲ್ಲ ಅಂದ್ರ ಅವಾಗ ಗುರುಗಳು. ಹಂಗಾರ ಇಲ್ಲ, ಈ ವಿದ್ಯೆನ ಆ ಸ್ವಾರ್ಥಿ ಇದ್ದವ ಅರ್ಜುನ. ಅರ್ಜುನ ಏನಿದ್ದ ಸ್ವಾರ್ಥಿ, ತಾವು ಒಬ್ಬ ಜಗತ್ತಿನೊಳಗೆ ಬಿಲ್ಲ ವಿದ್ಯೆಯೊಳಗೆ ಶ್ರೇಷ್ಠ ಅನಿಸ್ಕೋಬೇಕಂತ ಅವನೊಬ್ಬಂದು ಆಸೆ ಐತಿ. ಅದಕ್ಕಾಗಿ ಗುರುಗಳಿಗೆ ಅವ ಏನು ಮಾಡಿದ, ನನಗೆ ಹೇಳ್ಕೊಡ್ತಾನಂತ ವಿದ್ಯೆಯನ್ನು ಅವಂಗೆ ಯಾಕೆ ಕಲಿಸ್ಕೊಟ್ರಿ, ಹಂಗಾರ ಅವ ಮುಂದೆ ಆ ವಿದ್ಯೆಯನ್ನು ಪ್ರಯೋಗ ಮಾಡಬಾರ್ದು ಅಂದಾಗ ಅವಾಗ ಗುರುಗಳು ಮನುಷ್ಯನ್ಯಾಗ ಮರಿಗಿರೋರು ಭಾಳ. ನಾ ಮಗುವಿನ ಒಂದು ಸ್ವಾರ್ಥಕ್ಕಾಗಿ ಏನು ಮಾಡಲಿ ಅಂತ ಕರೆದಾಗ ಏಕಲವ್ಯನ ಕರೆದ್ರು, ಅವನ ತಲೆ ಮ್ಯಾಗ ಕೈ ಇಡ್ಸ್ರು, ನೀನು ದೊಡ್ಡ ಬಿಲ್ ವಿದ್ಯೆಯೊಳಗೆ ಭಾಳಷ್ಟು ಪ್ರವೀಣ ಆಗಿದಿ, ಅದಕ್ಕೆ ನಾನು ಒಂದು ಮಾತು ಕೊಟ್ಟನ ಅರ್ಜುನಗ, ಮತ್ತು ಈ ವಿದ್ಯೆಯನ್ನು ಅರ್ಜುನಿಗಲ್ಲದೆ ಮತ್ತೆ ಯಾರಿಗೂ ಕಲಿಸಲ್ಲ ಅಂತ ಹೇಳಿದನು. ಆದ್ರೆ ನೀ ಇದನ್ನು ಕಲ್ಕೊಂಡು, ಹಂಗಾರೆ ಈ ಒಂದು ವಿದ್ಯೆಯನ್ನು ನನ್ನ ಮೂರ್ತಿ ಇಟ್ಕೊಂಡ ಕಲ್ಕೊಂಡು, ನಿನಗಾಗಿ ನನಗಾಗಿ ನೀ ಏನು ಗುರುದಕ್ಷಿಣೆ ಕೊಡ್ತೀಯ ಅಂತ ಕೇಳ್ರ ಅವ್ರು. ಅವಾಗ ಹೇಳಿದ, ಗುರುಗಳೇ, ನೀವು ಹೂ ಅಂದ್ರೆ ನಾನು ಪ್ರಾಣನ ಕೊಡ್ತೀನಿ ಅಂದ್ರೆ, ನೀವ ನಮ್ಮ ಪ್ರಾಣನ ತೆಗಿತೀನಂತೆ.
ವಿರುದ್ಧ ನೋಡ್ರಿ ಹೆಂಗೈತಿ. ಅವಾಗ ಹುಡುಕ್ಯಾಡ್ಕೊಂತ ಹೋಗಿ ಸಾಲಿ ಕಲಿತಿದ್ರು, ಗುರುಗಳಿಗೆ ಪ್ರಾಣ ಕೊಡ್ತಿದ್ರು. ಈಗ ನಿಮ್ಮನ್ನ ಹುಡುಕ್ಯಾಡಿ ಕರ್ಕೊಂಡ್ ಬರ್ತೀವಿ, ಕಿಟಕಿಯಾಗ ಹಾಸಿ ಪಾಟಿ ಚೀಲ ಹೋಗಿತೈತಿ. ವ್ಯತ್ಯಾಸ ಎಟ್ಟೈತಿ ನೋಡ್ರಿ. ಅದಕ್ಕೆ ಹಂಗೆ ಮಾಡ್ಬಾರ್ದು. ನಾವೆಲ್ಲರೂ ಏಕಲವ್ಯ ಆಗ್ಬೇಕು. ಏಕಲವ್ಯನಂಗ ಗುರುಗಳು ಮುಂದೆ ಅದಾರೋ ಇಲ್ಲೋ, ಟೀಚರ್ ಯಾರೋ ಇಲ್ಲಿ ಏನೋ ಪತ್ರಿಕೆ ಮಾಡತ್ತಾರೋ ಬರೆಯತ್ತಾರೋ, ನಿಮ್ಮ ಕೆಲಸವನ್ನು ನೀವು ಮಾಡಬೇಕು, ಓದಬೇಕು, ಬರಿಬೇಕು. ಇದು ಅದಕ್ಕೆ ಕೋರಿಲೇಷನ್. ನೀತಿ ಕಥೆನೂ ಹೌದು. ನಿಮಗೆ ಅದನ್ನ ಇನ್ಕ್ಲೂಡ್ ಮಾಡ್ಕೊಂಡು ತಿಳ್ಕೊ, ನೀವು ಅದನ್ನ ಏನು ಮಾಡ್ಕೋಬೇಕು? ತಿಳ್ಕೊಬೇಕು, ಹೌದಪ್ಪ, ಅನ್ವಯಿಸ್ಕೋಬೇಕು, ಅಳವಡಿಸ್ಕೋಬೇಕು ಮತ್ತು ರೂಢಿಸ್ಕೋಬೇಕು. ಮುಂದೆ ಅವ್ರು ಏನು ಮಾಡ್ರು? ಹಂಗಾರ ಏನು ಮಾಡಬೇಕು? ಅರ್ಜುನ್ಗರ ನಾ ಮಾತು ಕೊಟ್ಟನು, ಮಗು ನನಗೆ ನಿನ್ನ ಹೆಬ್ಬಳನ್ನು ಕೊಡ್ತೀಯಾ ಅಂದ್ರೆ ಅವ್ರು ಅವ ಅನುಮಾನ ಮಾಡಲಿಲ್ಲ. ಅವ ಗುರುಗಳೇ ನಿಮಗೆ ಅಲ್ಲದ ಏನೂ ಇಲ್ಲ, ಪ್ರಾಣನೂ ಕೊಡಕ್ಕೆ ಸಹಿ ಅಂದವನ ಅಲ್ಲೇ ತನ್ನ ಬತ್ತಳಿಕೆ ಒಳಗಿರ್ತಕ್ಕಂಥ ಬಾಣ ತೊಗೊಂಡ ಗುರುಗಳ ಮುಂದೆ ಹಿಂಗೆ ಹೆಬ್ಬಳಿಟ್ಟು ಕಸಲ್ನ ಜಜ್ಜಿ ಗುರುಗಳಿಗೆ ಹೆಬ್ಬಟ್ಟು ಕೊಟ್ಬಿಟ್ಟವ್. ಮುಂದೆ ಬಿಲ್ ಹೊಡ್ಯಾಕ ಬರ್ತೈತಿ? ಈ ಹೆಬ್ಬಳಿಲ್ದ ಬಿಲ್ ಹೊಡ್ಯಾಕ ಬರ್ತೈತಿ?
ಮೇನ್ ಹೆಬ್ಬಳ
ನೋಡ್ರಿ, ನೀವು ಬಿಲ್ ಬಾಣ ಆಡ್ತಿರಲ್ಲ, ಇದನ್ನ ಜಗ್ಗಲ್ದನ ಏನ್ ಹಿಂಗ್ ಜಗ್ಗುದೈತಿ? ಇಲ್ಲ, ಈ ಬಳ ಬೇಕೇ ಇದ. ಜಗ್ಗಿ ಬಾಣ ಬಿಡುವಂತ ಮುಖ್ಯವಾದಂತ ಬೆರಳನ್ನ ಗುರುದಕ್ಷಿಣೆ ಕೊಟ್ಬಿಟ್ಟ. ಅವಾಗ ಗುರುಗಳಂದ್ರು, ನಿನ್ನಂತ ಒಂದು ಶ್ರೇಷ್ಠವಾದಂಥ ಶಿಷ್ಯನನ್ನ ನಾ ಎಲ್ಲೂ ಜಗತ್ತಿನ ನೋಡಿಲ್ಲ. ಅರ್ಜುನ ಕೇವಲ ರಾಜನ ಮಗನಾಗಿ ಬಿಲ್ವಿದ್ಯೆಯಲ್ಲಿ ಶ್ರೇಷ್ಠ ಅದ, ನೀನು ಕಾಡಿನ ಬೇಡನ ಮಗನಾದರೂ ಕೂಡ ಈ ಜಗತ್ತಿನಲ್ಲಿ ನಿನ್ನ ಹೆಸರು ಅಜರಾಮರ ಉಳಿಲಿ ಅಂತ ಹೇಳಿ ಗುರು ದ್ರೋಣಾಚಾರ್ಯರು ಏಕಲವ್ಯಗೆ ಆಶೀರ್ವಾದ ಮಾಡಿದ್ರು. ಇದು ಒಂಥರ ಏನಪ್ಪ ಇದ ನಿಮಗ ನೀತಿ ಕತಿ. ಇಟ್ರಾಗ ಕೆಲವೊಂದ ಒಂದ್ 4ರಿಂದ 5 ಪ್ರಶ್ನೆ ಕೇಳ್ತರು, ಉತ್ತರ ಕೊಡು. ಉತ್ತರ ಕೊಡ್ತೀರಾ? ಹಂಗಾರೆ ಬಿಲ್ ವಿದ್ಯೆಯಲ್ಲಿ ಕಾಡಿನಲ್ಲಿ ಅಭ್ಯಾಸ ಮಾಡಿದ ವಿದ್ಯಾರ್ಥಿಯ ಹೆಸರೇನು? Very good. ನೋಡಿ, ಒಂದಷ್ಟು ಮಂದಿ ಲಕ್ಷ ಕೊಟ್ಟು ಕೇಳ್ಯಾರ ನೋಡಿ. ಏಕಲವ್ಯ ಕಾಡಿನೊಳಗೆ ಏನ್ ಮಾಡಿದ? ಬಿಲ್ ವಿದ್ಯೆಯನ್ನ ಅಭ್ಯಾಸ ಮಾಡಿದ. ಹಂಗಾರ ಎಲ್ಲೋ ದೂರದಲ್ಲಿ ಬೊಗಳತಕ್ಕಂಥ ನಾಯಿಗೆ ಬಾಣ ಹೊಡೆದು ಬಾಯಿ ಬಂದ್ ಮಾಡಿದ. ಅದು ಎಂತ ವಿದ್ಯೆ? ಅದರ ಸೌಂಡ ಗಪ್ಪ ಆಗ್ಬೇಕು.
ವಿದ್ಯೆ ಹೆಸರೇನ?
ಬರೇ ಶಬ್ದ ಆ ಕಡೆ ಕೇಳತಕ್ಕಂದ್ರ ಇಲ್ಲೇ ನಿಂತ ಆ ಕಡೆ ಬಾಣ ಹೊಡಿದು ಅಲ್ಲಿ ಇರ್ತಕ್ಕಂಥ ಪ್ರಾಣಿಯನ್ನ ಗಪ್ ಮಾಡೋದು. ಆ ವಿದ್ಯೆ ಹೆಸರೇನು? ಏಕಲವ್ಯ? ಶಬ್ದವೇದಿ.
ಏನದು? ಶಬ್ದವೇದಿ. ನೋಡ್ರಿ, ಅವ ಬಿಟ್ಟಂತ ಬಾಣ.
ದ್ರೋಣಾಚಾರ್ಯರ ರಾಜಮನೆತನದ ಶಿಷ್ಯ ಯಾರು?
ಗುರುಗಳ.
ಹಾಗಾದ್ರೆ ದ್ರೋಣಾಚಾರ್ಯರ ಅವ್ರ ಶಿಷ್ಯ ಯಾರು? ಏಕಲವ್ಯ ಕಾಡಿನ ಬಾಲಕ ಅದ, ಅವ್ರ ಶಿಷ್ಯ ಯಾರು? Very good. ಯಾರು? ಅರ್ಜುನ. ಒಬ್ಬರ ಉತ್ತರ ಹೇಳ್ತಾನಲ್ಲ, ಅದು ಅವನ್ ಕತಿ ಕೇಳ್ಯಾನಂತ ಅದರ ಅರ್ಥ.
ಕೇಳ, ಲಕ್ಷ ಕೊಟ್ಟು ಕೇಳಿ ಅನ್ನಂಗ.
ಹಂಗಾರೆ ಏಕಲವ್ಯ ಮತ್ತು ಅರ್ಜುನನಿಗೆ ಗುರುಗಳು ಯಾರು? Very good.
ಹಾ,
ಯಾರು? ದ್ರೋಣಾಚಾರ್ಯರು.
ಹಿಂಗ ಕೇಳುವಂತ ವಿಷಯವನ್ನು ಲಕ್ಷ ಕೊಟ್ಟು ಕೇಳ.